ಜೈ ಶ್ರೀಕೃಷ್ಣ ಮಿತ್ರರೇ, ಮತ್ತೊಮ್ಮೆ ಗೀತಾಜ್ಞಾನ ಚಾನೆಲ್ಗೆ ಸ್ವಾಗತ. ಇಲ್ಲಿ ನೀವು ಶ್ರೀಮದ್ ಭಗವದ್ಗೀತೆಯ ಅದ್ಭುತ ಸರಣಿಯನ್ನು ಕೇಳುತ್ತಿದ್ದೀರಿ. ಅದರ ಹೆಸರು ಭಗವದ್ಗೀತೆಯ ಪಾಠಗಳು. ಮತ್ತು ಇಂದು ನಾವು ಶ್ರೀಮದ್ ಭಗವದ್ಗೀತೆಯ 7ನೇ ಅಧ್ಯಾಯದಿಂದ ಏನು ಕಲಿಯಬಹುದು ಎಂಬುದನ್ನು ತುಂಬಾ ಸರಳ ಭಾಷೆ ಮತ್ತು ಸುಲಭ ಪದಗಳಲ್ಲಿ ತಿಳಿಯೋಣ. ಭಕ್ತಿಯಲ್ಲಿ ನಿಮ್ಮ ಮನಸ್ಸು ತೊಡಗಿದಲ್ಲಿ ಇದರ ಅರ್ಥ ನೀವು ದೇವರನ್ನು ಆರಿಸಿಕೊಂಡಿದ್ದೀರಿ ಎಂದಲ್ಲ, ಬದಲಾಗಿ ಇದರ ಅರ್ಥ ದೇವರು ನಿಮ್ಮನ್ನು ಆರಿಸಿಕೊಂಡಿದ್ದಾನೆ ಎಂದು. ಶ್ರೀಮದ್ ಭಗವದ್ಗೀತೆಯ 6ನೇ ಅಧ್ಯಾಯದಲ್ಲಿ ನಾವು ಒಬ್ಬ ಯೋಗಿ ಯಾರು ಮತ್ತು ಒಬ್ಬ ಯೋಗಿ ಹೇಗೆ ಆಗುತ್ತಾನೆ ಎಂಬುದನ್ನು ತಿಳಿದುಕೊಂಡೆವು. ಶ್ರೀಮದ್ ಭಗವದ್ಗೀತೆಯ 7ನೇ ಅಧ್ಯಾಯದಲ್ಲಿ ನಾವು ದೇವರು ಈ ಜಗತ್ತನ್ನು ಹೇಗೆ ನಡೆಸುತ್ತಾನೆ, ದೇವರಿಗೆ ಯಾವ ಭಕ್ತರು ತುಂಬಾ ಪ್ರಿಯರು, ಮನುಷ್ಯ ದೇವನನ್ನು ಏಕೆ ಅರಿಯಲು ಸಾಧ್ಯವಿಲ್ಲ ಮತ್ತು ದೇವರನ್ನು ಹೇಗೆ ಪಡೆಯಬಹುದು ಎಂಬುದನ್ನು ತಿಳಿಯೋಣ. ಶ್ರೀಮದ್ ಭಗವದ್ಗೀತೆಯ ಅಧ್ಯಾಯ 7 ಜ್ಞಾನವಿಜ್ಞಾನ ಯೋಗ. ಸ್ನೇಹಿತರೇ, ಇದುವರೆಗೆ ಭಗವಾನ್ ಶ್ರೀಕೃಷ್ಣ ಅನೇಕ ಮಾತುಗಳಿಗೆ, ಅನೇಕ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀಡಿದ್ದಾರೆ. ಅವರು ನನ್ನನ್ನು ತಲುಪಲು ಎರಡು ಮಾರ್ಗಗಳಿವೆ ಎಂದು ವಿವರಿಸಿದರು: ಜ್ಞಾನಯೋಗ ಮತ್ತು ನಿಷ್ಕಾಮ ಕರ್ಮಯೋಗ. ಕರ್ಮ ಅಥವಾ ಯಜ್ಞ ಮಾಡುವ ವಿಧಾನ ಏನು, ರೀತಿಯೇನು, ಧ್ಯಾನ ಹೇಗೆ ಮಾಡಬೇಕು ಎಂದು ಭಗವಾನ್ ಹೇಳಿದ್ದಾರೆ. ಅವರು ಅನೇಕ ಪ್ರಶ್ನೆಗಳಿಗೆ ಉತ್ತರಿಸಿದ್ದಾರೆ. ವರ್ಣಶಂಕರ ಎಂದರೇನು, ಅವತಾರ ಎಂದರೇನು, ಪ್ರಭುವಿನ ದರ್ಶನ ಯಾವಾಗ ಆಗುತ್ತದೆ, ಹೀಗೆ ಅನೇಕ ವಿಷಯಗಳು. ಆದರೆ 6ನೇ ಅಧ್ಯಾಯದ ಕೊನೆಯಲ್ಲಿ ಅವರು ಹೀಗೆ ಹೇಳುತ್ತಾರೆ: ಯಾವ ಯೋಗಿ ನನ್ನಲ್ಲಿ ಉತ್ತಮವಾಗಿ ಸ್ಥಿರವಾದ ಅಂತಃಕರಣವನ್ನು ಹೊಂದಿದ್ದಾನೋ ಅವನನ್ನು ನಾನು ಶ್ರೇಷ್ಠ ಎಂದು ಪರಿಗಣಿಸುತ್ತೇನೆ. ಹಾಗಾದರೆ ಈ ಉತ್ತಮವಾಗಿ ಸ್ಥಿತಿ ಎಂದರೇನು? ಇದು ಯಾವಾಗ ಆಗುತ್ತದೆ? ಆದ್ದರಿಂದ ಈ ಅಧ್ಯಾಯದಲ್ಲಿ ನಾವು ಮುಂದೆ ಮಾತನಾಡುವಾಗ ನಾವು ಜ್ಞಾನದ ಬಗ್ಗೆಯೂ ಮಾತನಾಡುತ್ತೇವೆ ಮತ್ತು ವಿಜ್ಞಾನದ ಬಗ್ಗೆಯೂ ಮಾತನಾಡುತ್ತೇವೆ. ಜ್ಞಾನವೆಂದರೆ ನೀವು ಮೋಕ್ಷವನ್ನು ಪಡೆದಾಗ ಮತ್ತು ಅಮೃತತ್ವದ ಮಾಹಿತಿ ಸಿಕ್ಕಿದಾಗ ಅದನ್ನು ಜ್ಞಾನ ಎನ್ನುತ್ತಾರೆ. ಆದರೆ ವಿಜ್ಞಾನವೆಂದರೆ ಆ ಪ್ರಭು ಎಲ್ಲರ ಹೃದಯದಲ್ಲಿ ಏಕಕಾಲದಲ್ಲಿ ಹೇಗೆ ಕೆಲಸ ಮಾಡುತ್ತಾನೆ, ಹೇಗೆ ಎಲ್ಲರ ಹೃದಯದಲ್ಲಿ ಏಕಕಾಲದಲ್ಲಿ ನೆಲೆಸಿದ್ದಾನೆ ಎಂಬುದು. ಇದು ಈ ಅಧ್ಯಾಯದಲ್ಲಿ ಭಗವಾನ್ ಶ್ರೀಕೃಷ್ಣ ಮಾತನಾಡಲಿರುವ ವಿಜ್ಞಾನ. ಈ ಅಧ್ಯಾಯವು ಭಗವಂತನ ಶಕ್ತಿಗಳ ಭೌತಿಕ ಮತ್ತು ಆಧ್ಯಾತ್ಮಿಕ ಆಯಾಮಗಳ ವರ್ಣನೆಯೊಂದಿಗೆ ಪ್ರಾರಂಭವಾಗುತ್ತದೆ. ಶ್ರೀಕೃಷ್ಣ ವ್ಯಕ್ತಪಡಿಸುತ್ತಾರೆ, ಇವೆಲ್ಲವೂ ಅವರಿಂದಲೇ ಪ್ರಕಟವಾಗುತ್ತವೆ ಮತ್ತು ದಾರದಲ್ಲಿ ಪೋಣಿಸಿದ ಮುತ್ತುಗಳಂತೆ ಅವರಲ್ಲಿ ನೆಲೆಸಿರುತ್ತವೆ. ಅವರು ಇಡೀ ಸೃಷ್ಟಿಯ ಮೂಲ ಮತ್ತು ಇವೆಲ್ಲವೂ ಅವರಲ್ಲಿ ಮತ್ತೆ ವಿಲೀನಗೊಳ್ಳುತ್ತವೆ. ಅವರ ಪ್ರಾಕೃತಿಕ ಶಕ್ತಿ ಮಾಯೆಯನ್ನು ಜಯಿಸುವುದು ಅತ್ಯಂತ ಕಷ್ಟಕರ. ಆದರೆ ಯಾರು ಭಗವಂತನಿಗೆ ಶರಣಾಗುತ್ತಾರೋ ಅವರು ಅವರ ಕೃಪೆಯನ್ನು ಪಡೆಯುತ್ತಾರೆ ಮತ್ತು ಇದನ್ನು ಸುಲಭವಾಗಿ ಜಯಿಸುತ್ತಾರೆ. ಮುಂದೆ ಶ್ರೀಕೃಷ್ಣ ತಮ್ಮನ್ನು ಶರಣಾಗದ ನಾಲ್ಕು ಪ್ರಕಾರದ ಜನರು ಮತ್ತು ತಮ್ಮ ಭಕ್ತಿಯಲ್ಲಿ ತೊಡಗಿರುವ ನಾಲ್ಕು ಪ್ರಕಾರದ ಜನರ ಬಗ್ಗೆ ವಿವರಿಸುತ್ತಾರೆ. ಅವರು ತಮ್ಮ ಭಕ್ತರಲ್ಲಿ ತಮ್ಮ ಮನಸ್ಸು ಮತ್ತು ಬುದ್ಧಿಯನ್ನು ತಮ್ಮಲ್ಲಿ ಲೀನಗೊಳಿಸಿ ಜ್ಞಾನದಲ್ಲಿ ನೆಲೆಸಿಕೊಂಡು ತಮ್ಮನ್ನು ಆರಾಧಿಸುವವರನ್ನು ಅತ್ಯಂತ ಪ್ರಿಯರೆಂದು ಪರಿಗಣಿಸುತ್ತಾರೆ. ಕೆಲವು ಜನರು ಯಾರ ಬುದ್ಧಿ ಲೌಕಿಕ ಆಸೆಗಳಿಂದ ಕದಿಯಲ್ಪಟ್ಟಿರುತ್ತದೋ ಅವರು ಸ್ವರ್ಗದ ದೇವತೆಗಳ ಆಶ್ರಯಕ್ಕೆ ಹೋಗುತ್ತಾರೆ. ಆದರೆ ಈ ಸ್ವರ್ಗದ ದೇವತೆಗಳು ಕೇವಲ ತಾತ್ಕಾಲಿಕ ಭೌತಿಕ ಸುಖವನ್ನು ಮಾತ್ರ ನೀಡಬಲ್ಲರು ಮತ್ತು ಈ ಕ್ಷಣಿಕ ಸುಖಗಳನ್ನು ಸಹ ಭಗವಂತನಿಂದ ಶಕ್ತಿಗಳನ್ನು ಪಡೆದ ನಂತರವೇ ನೀಡಬಲ್ಲರು. ಈ ಪ್ರಕಾರದಲ್ಲಿ ಭಕ್ತಿಯ ಸೂಕ್ತ ಗುರಿ ಸ್ವತಃ ಭಗವಂತನೇ.
ಶ್ರೀಕೃಷ್ಣ ದೃಢೀಕರಿಸುತ್ತಾರೆ, ಅವರು ಪರಮಸತ್ಯ ಮತ್ತು ಅಂತಿಮ ಗಮ್ಯಸ್ಥಾನ ಅಥವಾ ಸಿದ್ಧಿ ಮತ್ತು ಸರ್ವಜ್ಞ, ಸರ್ವವ್ಯಾಪಿ ಮತ್ತು ಸರ್ವಶಕ್ತಿಮಾನ್ನಂತಹ ಶಾಶ್ವತ ದೈವಿಕ ಗುಣಗಳಿಂದ ಸಂಪನ್ನರು. ಏಕೆಂದರೆ ಅವರ ನಿಜವಾದ ಸ್ವರೂಪವು ಅವರ ದೈವಿಕ ಯೋಗಮಾಯಾಶಕ್ತಿಯ ಆವರಣದಿಂದ ಆವೃತವಾಗಿರುತ್ತದೆ ಮತ್ತು ಆದ್ದರಿಂದ ಅವರ ಅವಿನಾಶ ದಿವ್ಯ ಸ್ವರೂಪವನ್ನು ಎಲ್ಲರೂ ತಿಳಿಯಲು ಸಾಧ್ಯವಿಲ್ಲ. ನಾವು ಅವರ ಆಶ್ರಯವನ್ನು ಸ್ವೀಕರಿಸಿದರೆ ಆಗ ಅವರು ನಮ್ಮನ್ನು ಅವರನ್ನು ಅರಿಯುವ ತಮ್ಮ ದೈವಿಕ ಜ್ಞಾನವನ್ನು ನೀಡುತ್ತಾರೆ ಮತ್ತು ಅವರನ್ನು ಅರಿತುಕೊಂಡು ನಾವು ಸಹ ಆತ್ಮಜ್ಞಾನ ಮತ್ತು ಕಾರ್ಮಿಕ ಚಟುವಟಿಕೆಗಳ ಕ್ಷೇತ್ರದ ಜ್ಞಾನವನ್ನು ಪಡೆಯುತ್ತೇವೆ. ಈ ಅಧ್ಯಾಯದ ಮೊದಲ ಶ್ಲೋಕದಲ್ಲಿ ಭಗವಾನ್ ಶ್ರೀಕೃಷ್ಣ ಹೇಳುತ್ತಾರೆ, ಮಯ್ಯಾಸಕ್ತ ಮನಾಃ ಪಾರ್ಥ ಯೋಗಂ ಯುಂಜನ್ಮದಾಶ್ರಯಃ ಅಸಂಶಯಂ ಸಮಗ್ರಂ ಮಾಂ ಯಥಾ ಜ್ಞಾಸ್ಯಸಿ ತಚ್ಛೃಣುಃ. ಅಂದರೆ, ಹೇ ಅರ್ಜುನ, ಈಗ ಕೇಳು, ಭಕ್ತಿಯೋಗದ ಅಭ್ಯಾಸದಿಂದ ಮತ್ತು ನನ್ನ ಶರಣಾಗತಿಯನ್ನು ಸ್ವೀಕರಿಸುವುದರಿಂದ ಮನಸ್ಸನ್ನು ಕೇವಲ ನನ್ನಲ್ಲಿ ಅನುರಕ್ತಗೊಳಿಸಿ ಮತ್ತು ಸಂದೇಹ ಮುಕ್ತನಾಗಿ ನೀನು ನನ್ನನ್ನು ಸಂಪೂರ್ಣವಾಗಿ ಹೇಗೆ ಅರಿಯಬಹುದು? ಈಗ ನಾನು ನಿನ್ನ ಮುಂದೆ ಈ ಜ್ಞಾನ ಮತ್ತು ವಿಜ್ಞಾನವನ್ನು ಸಂಪೂರ್ಣವಾಗಿ ಪ್ರಕಟಪಡಿಸುತ್ತೇನೆ. ಇದನ್ನು ಅರಿತ ನಂತರ ಈ ಸಂಸಾರದಲ್ಲಿ ನಿನಗೆ ಅರಿಯಲು ಬೇರೇನೂ ಉಳಿಯುವುದಿಲ್ಲ. ಹೇ ಅರ್ಜುನ, ಸಾವಿರಾರು ಮನುಷ್ಯರಲ್ಲಿ ತುಂಬಾ ಕಡಿಮೆ ಮಾತ್ರವೇ ನನ್ನನ್ನು ತಲುಪಲು ಪ್ರಯತ್ನಿಸುತ್ತಾರೆ, ದೇವರ ದರ್ಶನವನ್ನು ಪಡೆಯಲು ಪ್ರಯತ್ನಿಸುತ್ತಾರೆ. ಉಳಿದವರೆಲ್ಲರೂ ಭೋಗವಿಲಾಸಗಳಲ್ಲಿ ನಿರತರಾಗಿರುತ್ತಾರೆ ಮತ್ತು ಆ ಪ್ರಯತ್ನಿಸುವವರಲ್ಲಿಯೂ ಪ್ರಯತ್ನ ಮಾಡುವವರಲ್ಲಿಯೂ ಯಾರೋ ವಿರಳರಾಗಿರುತ್ತಾರೆ, ಯಾರು ನನ್ನನ್ನು ಅತ್ಯಂತ ಸಮರ್ಪಣಾಭಾವದಿಂದ ಪ್ರೀತಿಸುತ್ತಾರೆ, ಯಾರು ನನ್ನನ್ನು ತಲುಪಿ ನನ್ನ ಸಾಕ್ಷಾತ್ಕಾರವನ್ನು ಪಡೆಯುತ್ತಾರೆ ಮತ್ತು ಆ ಜ್ಞಾನವನ್ನು ಪಡೆಯುತ್ತಾರೆ. ಹೇ ಅರ್ಜುನ, ಭೂಮಿ, ಜಲ, ಅಗ್ನಿ, ವಾಯು ಮತ್ತು ಆಕಾಶ, ಇದರ ಜೊತೆಗೆ ಮನಸ್ಸು, ಬುದ್ಧಿ ಮತ್ತು ಅಹಂಕಾರ, ಇವೆಲ್ಲವೂ ನನ್ನ ಪ್ರಾಕೃತಿಕ ಶಕ್ತಿಯ 8 ತತ್ವಗಳು. ಇವು ನನ್ನ ಅಪರಾಶಕ್ತಿ, ಅಂದರೆ ಜಡ ಪ್ರಕೃತಿ. ಆದರೆ ಹೇ ಮಹಾಬಾಹು ಅರ್ಜುನ, ಇವುಗಳ ಹೊರತಾಗಿ ನನ್ನ ಪರಾಶಕ್ತಿ ಇದೆ, ಅಂದರೆ ಚೇತನ ಪ್ರಕೃತಿ. ಇದರಿಂದ ನಾನು ಸಂಪೂರ್ಣ ಜಗತ್ತನ್ನು ಧರಿಸಿದ್ದೇನೆ ಮತ್ತು ಅದುವೇ ಜೀವಾತ್ಮ. ಇದು ಜೀವಶಕ್ತಿ. ಇದರಲ್ಲಿ ದೇಹ ಮತ್ತು ಆತ್ಮ ಸೇರಿ ಈ ಸಂಸಾರದ ಜೀವನದ ಆಧಾರವಾಗಿದೆ. ಈ ಪ್ರಕೃತಿಯೂ ಅನಾದಿಯಾಗಿದೆ. ಇದು ಅನಂತ ಕಾಲದಿಂದಲೂ ನಡೆದುಕೊಂಡು ಬಂದಿದೆ ಮತ್ತು ನಡೆಯುತ್ತಲೇ ಇರುತ್ತದೆ.
ಎಲ್ಲ ಪ್ರಾಣಿಗಳು ನನ್ನ ಈ ಎರಡು ಶಕ್ತಿಗಳಿಂದಲೇ ಹುಟ್ಟುತ್ತವೆ ಎಂದು ತಿಳಿದುಕೋ. ನಾನು ಸಂಪೂರ್ಣ ಸೃಷ್ಟಿಯ ಮೂಲ ಕಾರಣ ಮತ್ತು ಇದು ಮತ್ತೆ ನನ್ನಲ್ಲಿಯೇ ವಿಲೀನಗೊಳ್ಳುತ್ತದೆ. ಹೇ ಅರ್ಜುನ, ನನ್ನಿಂದ ಶ್ರೇಷ್ಠರು ಯಾರೂ ಇಲ್ಲ. ಎಲ್ಲವೂ ನನ್ನ ಮೇಲೆ ಅವಲಂಬಿತವಾಗಿದೆ, ಹೇಗೆ ದಾರದಲ್ಲಿ ಪೋಣಿಸಿದ ಮುತ್ತುಗಳು ಇರುತ್ತವೆಯೋ ಹಾಗೆ. ಮುಂದೆ ಭಗವಾನ್ ಶ್ರೀಕೃಷ್ಣ ತಮ್ಮ ವಿಸ್ತಾರವನ್ನು ವಿವರಿಸುತ್ತಾ ಹೇಳುತ್ತಾರೆ, ರಸೋಹಮಪ್ಸು ಕೌಂತೇಯ ಪ್ರಭಾಸ್ಮಿ ಶಶಿಸೂರ್ಯಯೋಃ ಪ್ರಣವಃ ಸರ್ವವೇದೇಶು ಶಬ್ದಃ ಖೇ ಪೌರುಷಂ ಋಷು. ಅಂದರೆ, ಹೇ ಕುಂತಿಪುತ್ರ, ನಾನು ಜಲದ ರುಚಿ, ಸೂರ್ಯ ಮತ್ತು ಚಂದ್ರನ ಪ್ರಕಾಶ. ನಾನು ಎಲ್ಲಾ ವೈದಿಕ ಮಂತ್ರಗಳಲ್ಲಿ ಪವಿತ್ರ ಅಕ್ಷರ ಓಂ. ನಾನು ಆಕಾಶದ ಧ್ವನಿ ಮತ್ತು ಮನುಷ್ಯರಲ್ಲಿ ಸಾಮರ್ಥ್ಯ.
ನಾನು ಭೂಮಿಯ ಶುದ್ಧ ಸುಗಂಧ ಮತ್ತು ಅಗ್ನಿಯಲ್ಲಿ ತೇಜಸ್ಸು. ನಾನು ಎಲ್ಲಾ ಜೀವಿಗಳಲ್ಲಿ ಜೀವಶಕ್ತಿ ಮತ್ತು ತಪಸ್ವಿಯ ತಪಸ್ಸು. ಶ್ರೀಕೃಷ್ಣ ಮುಂದೆ ಹೇಳುತ್ತಾರೆ, ಹೇ ಅರ್ಜುನ, ಎಲ್ಲಾ ಜೀವಿಗಳಿಗೆ ನಾನು ಆದಿಬೀಜ ಎಂದು ಅರ್ಥಮಾಡಿಕೋ. ನಾನು ಬುದ್ಧಿವಂತರ ಬುದ್ಧಿ ಮತ್ತು ತೇಜಸ್ವಿಗಳ ತೇಜಸ್ಸು. ಅವರು ಹೇಳುತ್ತಾರೆ, ಈ ಪ್ರಕೃತಿಯು ಮೂರು ಗುಣಗಳನ್ನು ಹೊಂದಿದೆ, ತ್ರಿಗುಣಾತ್ಮಕವಾಗಿದೆ. ಅವರು ಇದನ್ನು ಹೀಗೆ ವ್ಯಾಖ್ಯಾನಿಸುತ್ತಾರೆ. ಶ್ರೀಕೃಷ್ಣ ಹೇಳುತ್ತಾರೆ, ಮೂರು ರೀತಿಯ ಪ್ರಾಕೃತಿಕ ಗುಣಗಳಾದ ಸತ್ವಗುಣ, ರಜೋಗುಣ ಮತ್ತು ತಮೋಗುಣ ನನ್ನ ಶಕ್ತಿಯಿಂದಲೇ ಪ್ರಕಟವಾಗುತ್ತವೆ. ಇವೆಲ್ಲವೂ ನನ್ನಲ್ಲಿವೆ, ಆದರೆ ನಾನು ಇವುಗಳಿಂದ ಭಿನ್ನನಾಗಿದ್ದೇನೆ. ಮಾಯೆಯ ಈ ಮೂರು ಗುಣಗಳಿಂದ ಈ ಇಡೀ ಜಗತ್ತು, ಈ ಸೃಷ್ಟಿ ಮೋಹಿತವಾಗಿದೆ. ಆದ್ದರಿಂದ ಜನರು ನನ್ನನ್ನು ಅರ್ಥಮಾಡಿಕೊಳ್ಳಲು ಸಾಧ್ಯವಿಲ್ಲ, ಏಕೆಂದರೆ ನಾನು ಈ ಮೂರು ಗುಣಗಳಿಂದ, ತ್ರಿಗುಣಾತ್ಮಕ ಪ್ರಕೃತಿಯಿಂದ ಮೇಲಿದ್ದೇನೆ. ಶ್ರೀಕೃಷ್ಣ ಈ ಅಧ್ಯಾಯದಲ್ಲಿ ಜ್ಞಾನದ ಬಗ್ಗೆಯೂ ಮತ್ತು ವಿಜ್ಞಾನದ ಬಗ್ಗೆಯೂ ಮಾತನಾಡುತ್ತಾರೆ. ಅವರು ಹೇಳುತ್ತಾರೆ, ಪ್ರಕೃತಿಯ ಮೂರು ಗುಣಗಳಿಂದ ಕೂಡಿದ ನನ್ನ ದೈವಿಕ ಶಕ್ತಿ ಮಾಯೆಯನ್ನು ಮೀರುವುದು ಅತ್ಯಂತ ಕಠಿಣ. ಆದರೆ ಯಾರು ನನ್ನನ್ನು ಶರಣಾಗುತ್ತಾರೋ ಅವರು ಇದನ್ನು ಸುಲಭವಾಗಿ ಮೀರಿ ಹೋಗುತ್ತಾರೆ. ಮಾಯಾಜಾಲದಲ್ಲಿ ಸಿಲುಕಿರುವ ಮೂರ್ಖ ಜನರು ನನ್ನ ಆಶ್ರಯಕ್ಕೆ ಬರಲು ಸಾಧ್ಯವಿಲ್ಲ. ಹೇ ಕುಂತೀಪುತ್ರ, ನಾಲ್ಕು ರೀತಿಯ ಜನರು ನನ್ನ ಶರಣಾಗತಿಯನ್ನು ಸ್ವೀಕರಿಸುವುದಿಲ್ಲ. ಜ್ಞಾನದಿಂದ ವಂಚಿತರಾದವರು, ತಮ್ಮ ನಿಕೃಷ್ಟ ಪ್ರವೃತ್ತಿಯಿಂದ ನನ್ನನ್ನು ತಿಳಿಯಲು ಸಮರ್ಥರಾಗಿದ್ದರೂ ಆಲಸ್ಯದ ಕಾರಣದಿಂದ ತಿಳಿಯಲು ಪ್ರಯತ್ನಿಸದವರು, ಯಾರ ಬುದ್ಧಿ ಭ್ರಮಿತವಾಗಿದೆಯೋ ಮತ್ತು ಅಸುರಿ ಪ್ರವೃತ್ತಿಯವರು. ಹೇ ಭರತಶ್ರೇಷ್ಠ ಅರ್ಜುನ, ನಾಲ್ಕು ರೀತಿಯ ಪವಿತ್ರ ಜನರು ನನ್ನ ಭುಕ್ತಿಯಲ್ಲಿ ತೊಡಗಿರುತ್ತಾರೆ. ದುಃಖ ಮತ್ತು ಸಂಕಟದಲ್ಲಿ ನೆನಪಿಸುವವರು, ಜ್ಞಾನದ ಜಿಜ್ಞಾಸೆ ಹೊಂದಿರುವವರು, ಅಂದರೆ ನನ್ನನ್ನು ತಿಳಿಯುವ ಇಚ್ಛೆ ಹೊಂದಿರುವ ಜಿಜ್ಞಾಸು, ಸಂಸಾರದ ಮಾಲೀಕತ್ವದ ಆಸೆ ಹೊಂದಿರುವವರು ಮತ್ತು ಈಗಾಗಲೇ ನನ್ನನ್ನು ತಿಳಿದಿರುವ ಪರಮಜ್ಞಾನದಲ್ಲಿ ಸ್ಥಿತನಾದ ಜ್ಞಾನಿ. ಇವರಲ್ಲಿ ಜ್ಞಾನದಿಂದ ಕೂಡಿದವರು ನನ್ನನ್ನು ಆರಾಧಿಸುವವರನ್ನು ನಾನು ಶ್ರೇಷ್ಠನೆಂದು ಪರಿಗಣಿಸುತ್ತೇನೆ. ಅವರು ನನ್ನನ್ನು ಭಜಿಸುತ್ತಾರೆ ಮತ್ತು ದೃಢವಾಗಿ ಮತ್ತು ಅನನ್ಯ ಭಾವದಿಂದ ನನ್ನಲ್ಲಿ ಸಮರ್ಪಿತರಾಗಿರುತ್ತಾರೆ. ನಾನು ಅವರಿಗೆ ತುಂಬಾ ಪ್ರಿಯನಾಗಿದ್ದೇನೆ ಮತ್ತು ಅವರು ನನಗೆ ಅತ್ಯಂತ ಪ್ರಿಯರು. ಈ ನಾಲ್ಕು ರೀತಿಯ ಭಕ್ತರು ದಯಾವಂತರು, ಆದರೆ ಜ್ಞಾನಿ ಪುರುಷನು ನನ್ನದೇ ರೂಪವಿದ್ದಂತೆ ಮತ್ತು ಜ್ಞಾನಿಗಳಲ್ಲಿಯೂ ಅನೇಕ ಜನ್ಮಗಳಿಂದ ನನ್ನನ್ನು ನಂಬಿ ಬಂದಿರುವ ವ್ಯಕ್ತಿಯು ಮರಣಾನಂತರ ನನ್ನಲ್ಲಿಯೇ ವಿಲೀನಗೊಳ್ಳುತ್ತಾನೆ. ಮಿತ್ರರೇ, ಮುಕ್ತಿ ಮತ್ತು ಭೋಗ ಎರಡೂ ಭಗವಂತನಿಂದಲೇ ದೊರಕುತ್ತವೆ. ಹಾಗಾದರೆ ಎಲ್ಲರೂ ಏಕಮಾತ್ರ ಪರಮಾತ್ಮನ ಭಜನೆ ಮಾಡಬೇಕು, ಧ್ಯಾನ ಮಾಡಬೇಕು. ಆದರೂ ಜನರು ಇತ್ತೀಚೆಗೆ ಯಾಕೆ ಅಲದಾಡುತ್ತಾರೆ? ಈ ಪ್ರಶ್ನೆಯನ್ನು ಇಲ್ಲಿ 7ನೇ ಅಧ್ಯಾಯದಲ್ಲಿ ಭಗವಾನ್ ಶ್ರೀಕೃಷ್ಣ ತೆಗೆದುಕೊಳ್ಳುತ್ತಾರೆ ಮತ್ತು ಅವರು ಸ್ಪಷ್ಟಪಡಿಸುತ್ತಾರೆ, ನೀವು ಎಲ್ಲಿಗೆಲ್ಲ ಹೋಗುತ್ತಿದ್ದೀರೋ ಅಲ್ಲಿ ಅವರು ಇದ್ದಾರೆ, ಆದರೆ ಆ ವಿಧಾನ, ಆ ರೀತಿ ಸರಿಯಲ್ಲ.
ಭಗವಾನ್ ಹೇಳುತ್ತಿದ್ದಾರೆ, ಆಸೆಗಳು ಅಂದರೆ ಇಚ್ಛೆಗಳು ಯಾರ ಮನಸ್ಸನ್ನು ಆಕ್ರಮಿಸಿಕೊಂಡಿವೆಯೋ ಅವರು ನನ್ನಿಂದ ಭಿನ್ನವಾಗಿರುವ ಉಳಿದ ದೇವತೆಗಳಿಗಾಗಿ ರೂಪಿಸಿರುವ ನಿಯಮಗಳ ಆಶ್ರಯಕ್ಕೆ ಹೋಗುತ್ತಾರೆ.
ಯಾವ ಭಕ್ತ ತನ್ನ ಇಚ್ಛೆ ಪೂರ್ತಿಗಾಗಿ ಯಾವ ದೇವತೆಯ ರೂಪವನ್ನು ಯಾವ ಶ್ರದ್ಧೆಯಿಂದ ಪೂಜಿಸಲು ಬಯಸುತ್ತಾನೋ, ನಾನು ಆ ದೇವತೆಯ ಬಗೆಗಿನ ಅವನ ಶ್ರದ್ಧೆಯನ್ನು ಸ್ಥಿರಗೊಳಿಸುತ್ತೇನೆ. ಮತ್ತು ಆ ಭಕ್ತರು ಆ ದೇವತೆಗಳನ್ನು ಪಡೆಯುತ್ತಾರೆ. ಆದರೆ ಈ ಫಲ ಹೆಚ್ಚು ಕಾಲ ಉಳಿಯುವುದಿಲ್ಲ. ಮತ್ತು ಒಂದು ವೇಳೆ ಯಾವುದೇ ಭಕ್ತ ಯಾವುದೇ ರೀತಿಯಲ್ಲಿ ನನ್ನನ್ನೇ ಪೂಜಿಸಿದರೆ ನಾನು ಅವನನ್ನು ನನ್ನವನಾಗಿ ಮಾಡಿಕೊಳ್ಳುತ್ತೇನೆ. ಯಾರು ನನ್ನನ್ನು ಹುಟ್ಟುವ ಮತ್ತು ಸಾಯುವವನು ಎಂದು ಭಾವಿಸುತ್ತಾರೋ ಅವರು ನನ್ನನ್ನು ಪಡೆಯುವುದಿಲ್ಲ. ನಾನು ಭೂತಕಾಲ, ವರ್ತಮಾನಕಾಲ ಮತ್ತು ಭವಿಷ್ಯವನ್ನು ಸಂಪೂರ್ಣವಾಗಿ ಬಲ್ಲೆ. ಆದರೆ ಶ್ರದ್ಧಾಹೀನ ಜನರು ನನ್ನನ್ನು ಸಹ ತಿಳಿಯಲು ಸಾಧ್ಯವಿಲ್ಲ. ಅಂತಿಮವಾಗಿ ಯಾರಾದರೂ ದೇವರನ್ನು ಏಕೆ ತಿಳಿಯಲು ಸಾಧ್ಯವಿಲ್ಲ? ಈ ಬಗ್ಗೆ ಶ್ರೀಕೃಷ್ಣ ಹೇಳುತ್ತಾರೆ, ಹೇ ಅರ್ಜುನ, ಹೇ ಭರತವಂಶಿ, ಇಚ್ಛೆ ಮತ್ತು ದ್ವೇಷದಿಂದ ಸಂಸಾರದ ಎಲ್ಲಾ ಮನುಷ್ಯರು ಅಥವಾ ಪ್ರಾಣಿಗಳು, ಸ್ತ್ರೀ ಪುರುಷರು ಎಲ್ಲರೂ ಮೋಹಕ್ಕೆ ಒಳಗಾಗುತ್ತಿದ್ದಾರೆ. ಆದ್ದರಿಂದ ಅವರು ನನ್ನನ್ನು ತಿಳಿಯಲು ಸಾಧ್ಯವಿಲ್ಲ. ಹಾಗಾದರೆ ಯಾರು ದೇವರನ್ನು ತಿಳಿಯಲು ಸಾಧ್ಯವಿಲ್ಲವೇ? ಈ ಬಗ್ಗೆ ಭಗವಾನ್ ಶ್ರೀಕೃಷ್ಣ ಹೇಳುತ್ತಾರೆ, ಯಾರು ಪುಣ್ಯಕರ್ಮಗಳನ್ನು ಅಂದರೆ ಆರಾಧನೆ, ತಪಸ್ಸು, ಯೋಗ, ಧ್ಯಾನ, ಅಭ್ಯಾಸ, ಚಿಂತನೆ ಎಂದು ಕರೆಯುತ್ತಾರೆ, ಯಾರು ಇಂತಹ ಕಾರ್ಯಗಳನ್ನು ಮಾಡುತ್ತಿದ್ದಾರೋ, ಯಾವ ಭಕ್ತರು ತಮ್ಮ ಪಾಪವನ್ನು ನಾಶಪಡಿಸಿದ್ದಾರೋ ಅವರು ಈ ಎಲ್ಲಾ ಮೋಹಮಾಯೆಗಳಿಂದ ಮುಕ್ತರಾಗಿ ಕೊನೆಗೆ ದೃಢವಾಗಿ ಅದೇ ಮಾರ್ಗದಲ್ಲಿ ನಿಂತು ನನ್ನನ್ನು ಭಜಿಸುತ್ತಾರೆ ಮತ್ತು ನನ್ನ ಶರಣಿಗೆ ಬಂದು ಈ ಜನನ ಮರಣ ಚಕ್ರ ಎಂದು ಕರೆಯಲ್ಪಡುವ ಈ ಚಕ್ರದಿಂದ ಮುಕ್ತಿ ಪಡೆಯಲು ಪ್ರಯತ್ನಿಸುತ್ತಾರೆ. ಯಾರು ಈ ಸಾಂಸಾರಿಕ ಮೋಹ ಮತ್ತು ಮಾಯೆಯನ್ನು ತೊರೆದು ಶ್ರೇಷ್ಠ ಕರ್ಮಗಳನ್ನು ಆಚರಿಸಿ ನನ್ನ ಭಕ್ತಿ ಮಾಡುತ್ತಾರೋ ಅವರು ಈ ಮೃತ್ಯುವಿನಿಂದ ಮುಕ್ತರಾಗಿ ನನ್ನಲ್ಲಿಯೇ ವಿಲೀನಗೊಳ್ಳುತ್ತಾರೆ. ಆದ್ದರಿಂದ ಸ್ನೇಹಿತರೆ, ಇಂದಿನ ಸಮಯಕ್ಕೆ ಅನುಗುಣವಾಗಿ ಈ ಅಧ್ಯಾಯದ ಅರ್ಥವನ್ನು ನೀವು ಹೀಗೆ ತೆಗೆದುಕೊಳ್ಳಬಹುದು. ನೀವು ನಿಮ್ಮ ಜೀವನದಲ್ಲಿ ಯಾವುದೇ ಗುರಿಯನ್ನು ನಿಗದಿಪಡಿಸಿದಾಗ ಸಮಯ ಕಳೆದು ಹೋಗುತ್ತಿದ್ದಂತೆ ನಿಮ್ಮ ಗುರಿಯನ್ನು ಮರೆಯಲು ಪ್ರಾರಂಭಿಸುತ್ತೀರಿ. ಏಕೆಂದರೆ ನಮ್ಮ ಜೀವನದಲ್ಲಿ ಅನೇಕ ಅಡೆತಡೆಗಳು ಇರುತ್ತವೆ. ಭಗವಾನ್ ಶ್ರೀಕೃಷ್ಣ ಹೇಳಿದಂತೆ ಮಾಯಾಜಾಲದಲ್ಲಿ ಸಿಲುಕಿದ ವ್ಯಕ್ತಿಯು ದೇವರನ್ನೂ ಮರೆಯುತ್ತಾನೆ. ಹಾಗೆಯೇ ಅನೇಕ ಬಾರಿ ಕಷ್ಟಪಟ್ಟು ಕೆಲಸ ಮಾಡುವ ವ್ಯಕ್ತಿಯೂ ಸಹ ದಾರಿಯಿಂದ ತಪ್ಪಿಹೋಗಿ ಈ ಗುರಿಗಳೆಲ್ಲವೂ ನಿಷ್ಪ್ರಯೋಜಕ ಎಂದು ಯೋಚಿಸಲು ಪ್ರಾರಂಭಿಸುತ್ತಾನೆ. ಈಗ ಜೀವನವನ್ನು ಆನಂದಿಸೋಣ, ನಾಳೆ ಇರುತ್ತೇನೋ ಇಲ್ಲವೋ ಗೊತ್ತಿಲ್ಲ ಎಂದು ಭಾವಿಸುತ್ತಾನೆ. ಮತ್ತು ಇಂತಹ ಜನರನ್ನು ಶ್ರೀಮದ್ ಭಗವದ್ಗೀತೆಯಲ್ಲಿ ಭಗವಾನ್ ಶ್ರೀಕೃಷ್ಣರು ಮೂರ್ಖರು ಎಂದು ಕರೆದಿದ್ದಾರೆ. ಅವರು ಈ ಜೀವನದ ಅಡೆತಡೆಗಳು ಕಷ್ಟಪಟ್ಟು ಕೆಲಸ ಮಾಡುವವರನ್ನು ಪರೀಕ್ಷಿಸುತ್ತವೆ ಎಂಬುದನ್ನು ಸಹ ಅರಿಯುವುದಿಲ್ಲ. ಮನುಷ್ಯನು ಅದರಲ್ಲಿ ಸಿಲುಕಿ ಉಳಿಯುತ್ತಾನೆ ಅಥವಾ ಅದನ್ನು ಮೀರಿ ಹೋಗುತ್ತಾನೆ. ಮತ್ತು ಈ ರೀತಿಯಲ್ಲಿ ನಿರಂತರವಾಗಿ ದಾರಿಯಿಂದ ತಪ್ಪದೇ ಕಠಿಣ ಪರಿಶ್ರಮ ಪಡುವವನಿಗೆ ಮಾತ್ರ ಜೀವನದಲ್ಲಿ ಯಶಸ್ಸು ಸಿಗುತ್ತದೆ. ಸ್ನೇಹಿತರೆ, ಶ್ರೀಮದ್ ಭಗವದ್ಗೀತೆಯ 7ನೇ ಅಧ್ಯಾಯದ ಈ ಸರಳ ವ್ಯಾಖ್ಯಾನವು ನಿಮಗೆ ಖಂಡಿತವಾಗಿಯೂ ಇಷ್ಟವಾಗಿದೆ ಎಂದು ಆಶಿಸುತ್ತೇನೆ. ಈ ಅಧ್ಯಾಯದಿಂದ ನೀವು ಏನು ಕಲಿತಿದ್ದೀರಿ ಎಂಬುದನ್ನು ನಮಗೆ ಕಮೆಂಟ್ ಮಾಡುವ ಮೂಲಕ ತಿಳಿಸಿ.
ಈ ವಿಡಿಯೋದಲ್ಲಿ ನನ್ನಿಂದ ಯಾವುದೇ ದೋಷ ಅಥವಾ ತಪ್ಪು ಉಳಿದಿದ್ದರೆ ನಾನು ಕ್ಷಮೆಯಾಚಿಸುತ್ತೇನೆ. ಶೀಘ್ರದಲ್ಲೇ ಶ್ರೀಮದ್ ಭಗವದ್ಗೀತೆಯ 8ನೇ ಅಧ್ಯಾಯದ ಇದೇ ರೀತಿಯ ಸುಲಭ ಮತ್ತು ಸರಳ ವ್ಯಾಖ್ಯಾನದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿಮ್ಮನ್ನು ನೋಡಿಕೊಳ್ಳಿ, ಆರೋಗ್ಯವಾಗಿರಿ, ಸಂತೋಷವಾಗಿರಿ. ಜೈ ಶ್ರೀ ರಾಧೆ ಕೃಷ್ಣ, ರಾಧೆ ರಾಧೆ.